Welcome to Kempi's kitchen. ಇವತ್ತು ಭಾನುವಾರ. ಭಾನುವಾರ ದಿನ ಬರೀ ಕೆಲಸಗಳ ರಾಶಿನೇ ಆಗುತ್ತೆ. ಅದ್ರ ಜೊತೆಗೆ ಎಕ್ಸ್ಟ್ರಾ ಕೆಲಸಗಳು ಏನಪ್ಪ ಅಂದರೆ, ಮಳೆ ನೀರು ತುಂಬ ಗೋಡೆಗೆಲ್ಲ ಇಳೀತಾ ಇತ್ತು, ಗ್ರೌಂಡ್ ಆಗ್ತಾಯಿತ್ತು ಕರೆಂಟು. ಬಾಗಿಲು ಹತ್ರ ಹೋಗೋಕ್ಕೆ ಆಗ್ತಿರಲಿಲ್ಲ, ಕರೆಂಟ್ ಪಾಸ್ ಆಗ್ತಾಯಿತ್ತು. ಹೆದ್ರುಕೊಂಡು ಬಾಗಿಲನ್ನ ಕಸನ ಗುಡಿಸಿರಲಿಲ್ಲ, ರಂಗೋಲಿ ಹಾಕಿರಲಿಲ್ಲ. ಪುಣ್ಯಕ್ಕೆ ಭಾನುವಾರ ಆದರೂ ಪರವಾಗಿಲ್ಲ, ಓನರ್ಗೆ ಹೇಳೋಣ ಅಂತ ಹೇಳಿದೆ. ಅವ್ರು ಬಂದು ಎಲ್ಲ ರೆಡಿ ಮಾಡಿಕೊಟ್ರು. ಆ ಸ್ವಿಚ್ ಹತ್ರ, ಯಾಕೆಂದರೆ ಹಳೆ ಗೋಡೆಗಳಲ್ವ ಇದೆಲ್ಲ, ಅಲ್ಲಿ ಎಷ್ಟೊಂದು ಮಣ್ಣು ಅಂದರೆ ಹೇಳೋಕ್ಕಾಗೋದಿಲ್ಲ, ಅಷ್ಟೊಂದು ಮಣ್ಣು ಅಂದರೆ ಮಣ್ಣು, ಇಡೀ ಮನೆಯೆಲ್ಲ ಧೂಳು ಥರ ಆಗಿಬಿಡ್ತು. ಹಾಗೂ ಅಣ್ಣ ಅವರು ಬಾಗಿಲು ಹಾಕಮ್ಮ ಅಂತ ಹೇಳಿದರು, ಬಟ್ ಅದಕ್ಕೆ ಡೋರ್ ಇರಲಿಲ್ಲ, ಫುಲ್ ಹಾಲ್ಗಳಿಗೆಲ್ಲ ಡೋರ್ ಇಲ್ಲ. ಮೇನ್ ಡೋರ್ ಏನಿದೆ ಅದೇ, ಮತ್ತು ಬ್ಯಾಕ್ ಸೈಡಲ್ಲಿ ಏನು ಡೋರ್ ಇದೆ ಅವೆರಡು ಡೋರ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಎರಡು ರೂಮ್ಗೆ ಎರಡು ಡೋರ್ ಇದೆ ಅಷ್ಟೇ, ಹಾಲಿಗೆಲ್ಲ ಏನೂ ಡೋರ್ ಹಾಕಿಲ್ಲ ಅವರು. ಹಾಗಾಗಿ ಇಡೀ ಮನೆಯೆಲ್ಲ ಫುಲ್ಲು ಧೂಳು ಧೂಳು ಧೂಳು. ಜೊತೆಗೆ ಮನೆ ಕ್ಲೀನಿಂಗ್ ಕೆಲಸಗಳು ಜಾಸ್ತಿ ಆಯಿತು ಅವತ್ತು. ಅದೆಲ್ಲ ಮುಗಿಸ್ಕೊಂಡೆ. ಈ ಕ್ಲಿಪ್ಪಿಂಗ್ ಬಂದ್ಬಿಟ್ಟು ಮೊನ್ನೆನೂ ಸಹ ಹಾಕಿದೆ, ಅದನ್ನ ನಾನು ಸರಿಯಾಗಿ ತೋರಿಸ್ಲಿಕ್ಕಾಗಲಿಲ್ಲ. ಹಾಗಾಗಿ ಇಡೀ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಾದ ಮೇಲೆ ಉಳಿದಿದ್ದ ಕೆಲಸ ಎಲ್ಲ ಮಾಡ್ಕೋಬೇಕು. ಮನೆ ಕಸ ಗುಡಿಸಿ, ಮನೆಯೆಲ್ಲ ಒರೆಸ್ಕೊಂಡು, ಸ್ವಲ್ಪ ಶೋಕೇಸ್ ಎಲ್ಲ ಸ್ವಲ್ಪ ಧೂಳು ಧೂಳು ಥರ ಆಗಿದೆ, ಅದನ್ನೆಲ್ಲ ಒರೆಸ್ಕೋಬೇಕು. ವಾರದ ಒಂದು ಕೊನೆದು ಏನಿರುತ್ತೆ ಮನೆಯಲ್ಲಿ ಅಂತ ನಾವು ಇರ್ತೀವಲ್ವ, ಇರೋಕ್ಕಂತೂ ಆಗೋದಿಲ್ಲ. ಅದರಲ್ಲಂತೂ ನಮಗೋಸ್ಕರ ಅಂತ ನಾವೇನೂ ಟೈಮನ್ನು ಇಟ್ಕೊಳ್ಳೋಕ್ಕಾಗೋದಿಲ್ಲ. ಹೆಸ್ರಿಗೆ ಮಾತ್ರ ಭಾನುವಾರ ಭಾನುವಾರ ಸ್ವಲ್ಪ ಎಣ್ಣೆ ಹಚ್ಚಿ ತಲೆ ಸ್ನಾನ ಮಾಡಲ್ಲ ಅಂತಂದ್ರೂ ಸಹ ಆಗೋದಿಲ್ಲ. ಅಷ್ಟು ಕೆಲಸಗಳ ರಾಶಿ ಇರುತ್ತೆ. ತಿಂಡಿ ಎಷ್ಟು ಗಂಟೆ ಮಾಡ್ತೀನಿ, ಊಟ ಎಷ್ಟು ಗಂಟೆಗೆ ಮಾಡ್ತೀನಿ ಅನ್ನೋದು ಲೆಕ್ಕನೇ ಇರೋದಿಲ್ಲ. ನಿಜಕ್ಕೂ ನನಗೊಂದೊಂದು ಸಲ ಅನ್ನಿಸ್ಬಿಡುತ್ತೆ, ಇಷ್ಟೆಲ್ಲ ನಾವು ಮಾಡ್ತೀವಿ ಯಾರಿಗೋಸ್ಕರ? ನಮಗೋಸ್ಕರ ನಾವು ಮಾಡಬೇಕಲ್ವ ಏನೇ ಆದರೂ. ನನಗೋಸ್ಕರ ನಾನು ಏನು ಮಾಡ್ಕೊಳ್ತಾ ಇದ್ದೀನಿ, ನನಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಆಲೋಚನೆ ಆಗುತ್ತೆ. ಯಾಕೆಂದರೆ ಅರಿಬಿರಿ ಪ್ರತಿದಿನವೂ ಅಷ್ಟೇ, ಬೇಗ ಎದ್ದೇಳು, ಬೇಗ ತಿಂಡಿ ಮಾಡು, ಬಾಗಿಲು ಕಸ ಗುಡಿಸಿ ನೀರು ಹಾಕು, ಮನೆಯೆಲ್ಲ ಕ್ಲೀನಿಂಗ್ ಮಾಡು, ಮಧ್ಯದಲ್ಲಿ ಎಕ್ಸ್ಟ್ರಾ ಅದನ್ನು ಕೊಡು ಇದನ್ನು ಕೊಡು, ಅದನ್ನು ಎಲ್ಲಿದೆಯಾ ಇಲ್ಲಿ ಇಟ್ಟಿದೆಯಾ, ಆ ಫೈಲ್ ಎಲ್ಲಿ ಇಟ್ಟಿದೆಯಾ, ಈಗಳು ಕೆಲಸ. ಅದ್ರ ಮಧ್ಯದಲ್ಲಿ ನನ್ನದೇ ಆದ ಒಂದು ಕೆಲಸಗಳು, ನನ್ನ ಆಫೀಸ್ ಕೆಲಸಗಳು, ಲ್ಯಾಪ್ಟಾಪ್ ತಗೊಬಂದು ಮನೇಲಿ ಮಾಡ್ತಕ್ಕಂತಹ ಕೆಲಸಗಳು ಬೇಕಾದಷ್ಟಿರುತ್ತೆ. ಇದೆಲ್ಲಗಳನ್ನು ಮಾಡಿಕೊಂಡು ಈ ಭಾನುವಾರ ಬಂದಾಗ ನನಗೋಸ್ಕರ ಅಂತ ಟೈಮ್ ಇರುತ್ತೆ ಭಾನುವಾರ. ಆದರೆ ಆ ಭಾನುವಾರ ನಮಗೋಸ್ಕರ ಅಂತ ಖಂಡಿತ ಇರೋದಿಲ್ಲ. ಅದರಲ್ಲೂ ಕೆಲಸಕ್ಕೆ ಹೋಗೋ ಹೆಣ್ಮಕ್ಳಿಗೆ ನನ್ನದು ಈ ಟೈಮು ನನಗೋಸ್ಕರ ಅಂತನ್ನೋದೇ ಇರೋದಿಲ್ಲ. ಕುತ್ಕೊಂಡು ನನಗೆ ಅನ್ನಿಸ್ತು ಯೋಚನೆ ಮಾಡಿದಾಗ, ನನಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ? ಅಟ್ಲೀಸ್ಟ್ ಬೆಳಗ್ಗೆ ಎದ್ದು ನನಗೋಸ್ಕರ ವಾಕಿಂಗ್ ಮಾಡೋಕ್ಕಾಗುತ್ತಾ? ಒಂದಿನ ಮಾಡಿದ್ರೆ ಎರಡು ದಿನ ಹೋಗೋಕ್ಕಾಗಲ್ಲ. ನನಗೋಸ್ಕರ ಏನು ಮಾಡ್ತೀನಿ? ಯಾವಾಗಲೋ ಒಂದು ಸರಿ ಏನೋ ಒಂದು ನನಗೋಸ್ಕರ ಅಂತ ರೂಢಿ ಮಾಡ್ಕೊಂಡಿರೋ ಆ ಒಂದು ಕೆಲಸಗಳು, ನೀರು ಕುಡಿಯೋದಾಗಿರ್ಬೋದು, ಡಯೆಟ್ ಫಾಲೋ ಮಾಡೋದಾಗಿರ್ಬೋದು. ಅಕ್ಕ ಏನು ಡಯೆಟ್ ಫಾಲೋ ಮಾಡ್ತೀರಾ, ನೀವು ದಪ್ಪ ಇದ್ದೀರಾ ಅಂತ ಅನ್ಬೇಡಿ. ಖಂಡಿತವಾಗ್ಲೂ ಡಯೆಟ್ ಅನ್ನೋದು ದಪ್ಪ ಆಗಲಿಕ್ಕೆ ಸಣ್ಣ ಆಗಲಿಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ನನ್ನ ಆರೋಗ್ಯ ದೃಷ್ಟಿಯಿಂದ ನಾನು ಡಯಟ್ ಮಾಡಲೇಬೇಕು. ನಾನು ಸಣ್ಣ ಆಗಲಿಕ್ಕೋಸ್ಕರ ನಾನು ಡಯಟ್ ಮಾಡ್ತಾಯಿಲ್ಲ, ಅಥವಾ ದಪ್ಪ ಆಗಲಿಕ್ಕೋಸ್ಕರನೂ ನಾನು ಊಟಗಳ ಪದ್ಧತಿಗಳನ್ನು ನಾನು ಚೇಂಜ್ ಮಾಡ್ಕೊಳ್ತಾ ಇಲ್ಲ, ನನ್ನ ಆರೋಗ್ಯದ ದೃಷ್ಟಿ. ಯಾಕೆಂದರೆ ನಾವಿರೋ ಮಕ್ಕಳಾದಮೇಲೆ ಪ್ರತಿಯೊಬ್ಬ ಹೆಣ್ಮಕ್ಳು ಏನೋ ಪುಣ್ಯವಂತರು, ಸ್ಮಾರ್ಟಾಗಿರ್ತಾರೆ. ಅದು ಫ್ಯಾಮಿಲಿ ಒಂದು ವಂಶವಾಹಿನಿ ಅಂತ ಏನು ಹೇಳ್ತಿಲ್ಲ, ಹೆರಿಡಿಟಿ, ಅದ್ರ ಮೇಲೆ ಒಂದು ಅವಲಂಬನೆ ಆಗಿರುತ್ತೆ. ನಮ್ಮಲ್ಲಿ ನಾವು ಸ್ವಲ್ಪ, ನನ್ನ ಮಗನೂ ನನ್ನ ಹಾಗೆ ಗುಂಡು ಗುಂಡಕ್ಕಿದ್ದಾನೆ, ಆ ರೀತಿ ನಾವು ಸ್ವಲ್ಪ ಮೈಕೈ ತುಂಬ್ಕೊಂಡು ಚೆನ್ನಾಗಿರ್ತೀವಿ. ಹಾಗನ್ಬಿಟ್ಟು ಪ್ರತಿಯೊಂದಕ್ಕೂ ಡಯಟ್ ಮಾಡ್ತಾ ಕೂತ್ಕೊಂಡ್ರೆ ಮಾಡೋ ಕೆಲಸಗಳೆಲ್ಲ ಯಾರು ಮಾಡ್ತಾರೆ? ಸುಸ್ತಾಗ್ತಾ ಇರುತ್ತೆ. ನಾವು ಚೆನ್ನಾಗಿ ತಿಂದುಂಡಿರೋ ಶರೀರ. ಯಾಕೆಂದರೆ ಹಳ್ಳಿಗಳಲ್ಲಿ ನಿಮಗೆ ಗೊತ್ತು, ಹೊಟ್ಟೆ ತುಂಬ ಊಟ ಮಾಡಬೇಕು. ಅರ್ಧಂಬರ್ಧ ಹೊಟ್ಟೆ ಊಟ ಮಾಡ್ಕೊಂಡು ಹೋದರೆ ಕೆಲಸ ಅಂತೂ ನಮ್ಮ ಅಪ್ರಾಣೆ ಮಾಡೋಕ್ಕಾಗಲ್ಲ. ನಾವು ಆ ರೀತಿ ಬೆಳೆದಿರೋರು. ಹಾಗನ್ಬಿಟ್ಟು ಎರಬಿರಿ ಎಲ್ಲ ತಿನ್ನೋದಕ್ಕೆ ಹೋಗೋದಿಲ್ಲ. ಊಟದಲ್ಲಿ ನನ್ನದೇ ಆದ ಪದ್ಧತಿಗಳನ್ನು ನಾನು ಅಳವಡಣೆ ಮಾಡ್ಕೊತೀನಿ. ಇದನ್ನು ತಿನ್ನಲೇಬೇಕು, ಈ ಥರ ತಿನ್ನಲೇಬಾರ್ದು, ಇಷ್ಟು ದಿವಸಕ್ಕೊಂದ್ಸಲ ಎಣ್ಣೆಲಿ ಕರೆದಿರೋ ಪದಾರ್ಥಗಳನ್ನು ತಿನ್ನಬೇಕು, ಹೋಟ್ಲಿನಂತೂ ತರಲೇಬಾರ್ದು. ಏನೇ ಆದ್ರೂ ಹೊರಗಡೆ ಬಜ್ಜಿ ಬೋಂಡಗಳು, ಆಮೇಲೆ ಬೇಕ್ರಿ ಐಟಮ್ಸ್ಗಳು ಏನೂ ತರಬಾರ್ದು. ಈ ಥರ ನಾನು ರೂಲ್ಸನ್ನು ಫಾಲೋ ಮಾಡ್ಕೊಂಡು ನಾನು ಬದುಕ್ತಿರೋದು. ದಯವಿಟ್ಟು ಡಯಟ್ ಅಂದ ತಕ್ಷಣ ಯಾರಿಗೆ ಆದ್ರೂ ನಿಮ್ಮ ಮನೇಲಿರ್ಬೋದು, ನೀವು ಹೊರಗಡೆ ಆಗಿರ್ಬೋದು, ಅಥವಾ ನೀವು ಕೇಳೋರಾಗಿರ್ಬೋದು, ನೋಡೋರಾಗಿರ್ಬೋದು, ಯಾರೇ ಆದ್ರೂ ಒಂದು ಮನಸ್ಸಿನಲ್ಲಿ ಆ ಭಾವನೆ ಬೆಳೆಸ್ಕೋಬೇಡಿ. ಏನು ಡಯಟ್ ಮಾಡ್ತಾಳಪ್ಪ, ಇದ್ದಂಗೆ ಅವಳೆ ಒಳ್ಳೆ ಅದನ್ನಪ್ಪ ಧಾರವಾಡದ ಎಮ್ಮೆ ಕಣಂಗೊಳೆ ಅಂತಂತ ಮಾತಾಡಬಾರ್ದು. ಡಯಟ್ ಅನ್ನೋದು ನಮ್ಮ ಶರೀರಕ್ಕೆ ಸಂಬಂಧಪಟ್ಟಿದ್ದು. ನಾವು ಎಷ್ಟೇ ದಪ್ಪ ಇದ್ದರೂ ನಾವು ಆರೋಗ್ಯವಾಗಿದ್ದೀವಿ ಅನ್ನೋ ಖುಷಿ ಇದೆ ನಮಗೆ. ನಿಜಕ್ಕೂ ಅದಂತೂ ನಿಜನೇ. ಈಗ ದಪ್ಪ ಆಗಿದ್ದೀವಿ ಅಂದ ತಕ್ಷಣ ಕೆಲವ್ರಿಗೆ ಮಂಡಿ ನೋವು ಇರುತ್ತೆ, ಎದ್ದೇಳೋಕ್ಕಾಗೋದಿಲ್ಲ, ಶೀತ ಇರುತ್ತೆ ಮೈಯಲ್ಲಿ, ಯಾವಾಗಲೂ ಸೀನ್ತಾ ಇರ್ತಾರೆ, ಬ್ಯಾಕ್ ಪೈನ್ ಇರುತ್ತೆ, ಸೊಂಟ ನೋವು ಇರುತ್ತೆ ಅವರಿಗೆ, ಎದ್ದ ತಕ್ಷಣ ತಲೆನೋವು ಇರುತ್ತೆ, ಕಿವಿ ಗುಯ್ಯಿ ಅಂತ ಇರುತ್ತೆ. ಈ ರೀತಿಯೆಲ್ಲ ಪ್ರಾಬ್ಲಮ್ಗಳು ಇರುತ್ತೆ ಹೆಣ್ಮಕ್ಳುಗಳಿಗೆ. ಅದರಲ್ಲೂ ಒಂದು ಮಗು ಆದಮೇಲೆ 108 ಕಾಯಿಲೆಗಳು ಅಂತಲೇ ಹೇಳ್ಬೋದು. ಡಯೆಟ್ ಮಾಡಿದ ತಕ್ಷಣ ಈ ಎಲ್ಲ ಕಾಯಿಲೆಗಳು ಹೋಗುತ್ತೆ ಅಂತಲ್ಲ, ನಮ್ಮ ಶರೀರಕ್ಕೋಸ್ಕರ, ನಮ್ಮ ಖುಷಿಗೋಸ್ಕರ, ನಮ್ಮ ಮನಸ್ಸು, ನಮ್ಮ ಶರೀರ ನಮಗೆ ಹಗುರ ಆಗುತ್ತೆ. ಅದಕ್ಕೋಸ್ಕರ ನಾನು ಡಯೆಟ್ ಒಂದು ಫಾಲೋ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದು. ಡಯಟನ್ನು ಫಾಲೋ ಮಾಡೋಕ್ಕಾಗಲ್ಲ, ವಾಕಿಂಗ್ ಹೋಗೋಕ್ಕಾಗಲ್ಲ, ಟೈಮು ಸರಿಯಾಗಿ ತಿನ್ನೋದಕ್ಕಾಗೋದಿಲ್ಲ. ಯಾರಿಗೋಸ್ಕರ ಈ ದಿನ? ಭಾನುವಾರನೇ ಅಂತಲ್ಲ, ನಾವು ಇಷ್ಟೆಲ್ಲ ದುಡಿಯೋದು ಏನಕ್ಕೋಸ್ಕರ ಅಂತ ಅನಿಸುತ್ತೆ. ನಾನೊಬ್ಬಳೇ ಅಂತಲ್ಲ, ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾಗಿರಲಿ, ಮನೇಲಿರೋ ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳಾಗಿರಲಿ, ಮನೇಲಿರೋ ಹೆಣ್ಮಕ್ಳಾಗಿರಲಿ, ಅಥವಾ ರೈತ ಮಹಿಳೆಯರಾಗಿರಲಿ, ನಿಜಕ್ಕೂ ಒಂದು ಅನ್ಸೋದು ಹಾಗೆ ಅಲ್ವಾ? ಎಲ್ಲರಿಗೂ ಊಟ ಹಾಕ್ತೀವಿ, ಎಲ್ಲರನ್ನೂ ರೆಡಿ ಮಾಡ್ತೀವಿ, ಎಲ್ಲರನ್ನು ತಿಂದ್ರ ಉಂಡ್ರಾ ಅಂತ ಕೇಳ್ತೀವಿ. ಮನೆಗೆ ಬಂದಿರೋ ನೆಂಟರುಗಳ್ನೆಲ್ಲರನ್ನೂ ಸಮಾಧಾನ ಮಾಡಿ ಪ್ರತಿಯೊಬ್ಬರನ್ನೂ ಅವ್ರಿಗೆ ಏನು ಬೇಕೆಲ್ಲ ಮಾಡಿಕೊಡ್ತೀವಿ. ಪುಟ್ಟ ಪುಟ್ಟ ಮಕ್ಳುಗಳಿಗೆ ಅವ್ರಿಗೇನು ಆಸೆಗಳು ಕನಸುಗಳು ಏನಿದೆ, ತಿನ್ನೋದು, ಉಣ್ಣೋದು, ಉಡೋದು, ತೊಡೋದು, ಸ್ನಾನ ಪಾನ ಎಲ್ಲ ನಾವು ಮಾಡ್ತೀವಿ.
ದೊಡ್ಡವ್ರಿಗೆ ಒಂದು ಗೌರವ ಕೊಟ್ಟು ಅವ್ರಿಗೇನು ಬೇಕಾ ಬೇಡಗಳನ್ನು ವಿಚಾರಿಸ್ತೀವಿ. ಗಂಡ ಆಗಿರೋನಿಗೆ ಒಂದು ಪ್ರೀತಿಯಿಂದ ಏನು ನೋಡ್ಕೋಬೇಕು ಅವರನ್ನು ನಾವು ಅಷ್ಟೆಲ್ಲ ಫಾಲೋ ಮಾಡ್ತೀವಿ. ಅವನಿಗೆ ಸ್ನಾನಕ್ಕೆ ಅಂತ, ಬೆನ್ನು ತಿಕ್ಕೋದಕ್ಕೆ ಅಂತ, ಊಟಕ್ಕೆ ಅಂತ, ಬಟ್ಟೆ ಐರನ್ಗೆ ಅಂತ, ಅವ್ರು ಬಂದು ಈ ಕೆಲಸ ಹೇಳ್ಬಿಟ್ಟೋದು, ಈ ಕೆಲಸ ನೀವು ಮಾಡಿದ್ದೀರಾ, ನೆನಪುಗಳು ಮಾಡೋದು ಕೆಲಸಗಳನ್ನು, ಯಾರೋ ಬಂದು ನಿಮ್ಮ ಮನೆಯವ್ರಿಗೆ ಈ ವಿಷಯ ಮುಟ್ಸಿ ಅಂತ ಹೇಳ್ಬಿಟ್ಟು ಹೋಗಿರ್ತಾರೆ, ಅದನ್ನು ನೆನಪು ಮಾಡ್ಕೊಂಡು ಹೋಗೋದು, ಎಲ್ಲನೂ ಸಹ ನೀವು ಮಾಡ್ತೀರಾ. ಆದರೆ ಎಲ್ಲನೂ ನಾವು ಮಾಡ್ತೀವಿ ಹೆಣ್ಮಕ್ಳು, ನಮ್ಮನ್ನು ನಾವು ಏನೂ ಮಾಡ್ಕೊಳಕ್ಕಾಗಲ್ಲ. ನಮಗೆ ನಾವು ಟೈಮು ಎಲ್ಲ ಊಟ ಹಾಕ್ತೀವಿ, ಆಮೇಲೆ ಊಟ ಮಾಡಿದ್ರಾಯ್ತು ತಡಿ, ಫಸ್ಟ್ ಅವ್ರು ಊಟ ಮಾಡ್ಕೊಂಬರೋಣ, ಆಯಿತು, ಇಲ್ಲ ಫಸ್ಟ್ ಅವ್ರದ್ದೆಲ್ಲ ಆಗಲಿ ಆಮೇಲೆ ನಾ ತಿನ್ನೋಣ. ಎಲ್ಲೋ ಹೊರಟಿರ್ತೀವಿ, ಹೇಳ್ತಾ ಇರ್ತಾರೆ ರೆಡಿಯಾಗು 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 ರೆಡಿಯಾಗು, ಒಂದು ನಿಮಿಷ ಒಂದು ನಿಮಿಷ ಕಾಫಿ ಮಾಡಿಬಿಡ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಬಾಟ್ಲಿ ನೀರು ತುಂಬ್ಕೊಳ್ತೀನಿ, ಒಂದು ನಿಮಿಷ ಇರಿ, ಅವನು ಮಧ್ಯದಲ್ಲಿ ಏನಾದ್ರು ತಿನ್ನೋದಕ್ಕೆ ಹೇಳ್ತಾನೆ, ಒಂದು ಸ್ವಲ್ಪ ಬಾಕ್ಸ್ಗೆ ಹಾಗೆ ಹಾಕ್ಕೊಂಬಿಡ್ತೀನಿ, ಒಂದು ಕವರ್ಗೆ ಹಾಕಿ ಹಾಕ್ಕೊಳ್ತೀನಿ, ಎಲ್ಲ ಆಯಿತು. ಮನೆಯಲ್ಲಿ ಏನಾದ್ರು ದೊಡ್ಡವರಿದ್ದರೆ ಒಂದು ಸೆಕೆಂಡ್ ಇರಿ, ಅಮ್ಮಂಗೆ ಒಂದು ಸ್ವಲ್ಪ ಕಾಫಿ ಮಾಡಿ ಫ್ಲಾಸ್ಕ್ ಹಾಕ್ತೀನಿ, ಅಪ್ಪಂಗೆ ಒಂಚೂರು ಟೀ ಮಾಡಾಕ್ತೀನಿ, ಒಂಚೂರು ಜ್ಯೂಸ್ ಮಾಡಾಕ್ತೀನಿ, ಒಂಚೂರು ಮಜ್ಜಿಗೆ ಮಾಡಿಟ್ಬಿಡ್ತೀನಿ, ಅಪ್ಪಾಜಿ ಇದಿಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿ ಇಟ್ಟಿದ್ದೀನಿ, ಮಾತ್ರೆ ಇಲ್ಲಿ ಇಟ್ಟಿದ್ದೀನಿ, ಎಲ್ಲನೂ ಸರಿ ಮಾಡಿ ಪ್ರತಿಯೊಂದು ನಾವು ಹೊರಡೋಷ್ಟರಲ್ಲಿ ಟೈಮ್ ಆಗಿರುತ್ತೆ. ನಿಂದು ಯಾವಾಗಲೂ ಇದೇ ಪುರಾಣ, ಹೊರಡೋ ಟೈಮ್ಗೆ ಹೊರಡೋದೇ ಇಲ್ಲ. ಎಲ್ಲ ಕೆಲಸ ಕಾರ್ಯಕ್ರಮಗಳೆಲ್ಲ ಮುಗಿದೋದ್ಮೇಲೆ ನಮ್ಮ ಮನಸ್ಸಿಗೆ ಹೋಗಬಾರ್ದು ಅನ್ನುವಾಗ ಹೊರಡೋದು, ಟಿಕೆಟೇ ಸಿಗಬಾರ್ದು ಫಿಲಮ್ಗೆ ಹೋಗ್ತೀನಿ ಅಂತಂದರೆ ಆವಾಗ ನೀವು ಹೊರಡೋದು, ಇದೇ ನಿನ್ನ ಕತೆ ಆಗೋಳು ಆಯಿತು, ಸೀಮೆಗಿಲ್ಲದ ಕೆಲಸ ಮಾಡ್ತೀಯ ಅಂತ ಹೇಳ್ತಾರೆ. ಬಟ್ ಆ ಕೆಲಸ ಒಂದು ಮಿಸ್ ಆದ್ರೂ ಸೊಸೆ ಅನ್ನಿಸ್ಕೊಂಡಿರೋಳಿಗೆ, ಮನೆ ಜವಾಬ್ದಾರಿಗಳನ್ನ ಒತ್ತಿರೋಳಿಗೆ ಎಷ್ಟು ಕೆಟ್ಟ ಹೆಸರು ಅನ್ನೋದು ನೀವು ಯೋಚನೆ ಮಾಡಿದ್ದೀರಾ? ನಾನು ಕಾಫಿ ಮಾಡ್ಕೊಳ್ಳಿಲ್ಲ, ನಾನು ತಿಂಡಿ ಮಾಡ್ಕೊಳ್ಳಿಲ್ಲ, ನಾನು ಬಟ್ಟೆ ಐರನ್ ಮಾಡ್ಕೊಳ್ಳಿಲ್ಲ, ಹೋಮ್ವರ್ಕ್ ಮಾಡ್ಕೊಳ್ಳಿಲ್ಲ, ಒಂದು ಲೋಟ ನೀರು ಕೇಳಿದ್ರು ಕೊಡಲ್ಲ, ಒಂದು ಲೋಟ ಕಾಫಿ ಕಾಯಿಸ್ಕೊಡಲ್ಲ, ಎಲ್ಲ ಗಂಡ ಆಗಿರೋನು ಹಾಗೆ ಅಂತ, ನನ್ನ ಹೆಂಡತಿ ಏನು ಕೆಲಸ, ನಾನು ಏನು ಹೆಂಡ್ತಿ ಏನು ಹೇಳಿದ್ರು ಮಾಡಲ್ಲ ಅಂತ, ಅತ್ತೆ ಮಾವನ ಒಂದು ಕಾಫಿ ಕಾಯಿಸ್ಕೊಡಲ್ಲ ಅಂತ ಹೇಳ್ತಾರೆ, ಅಮ್ಮ ಮಕ್ಕಳಾಗಿರೋ ಹೋಮ್ವರ್ಕ್ ಮಾಡ್ಕೊಳ್ಳಿಲ್ಲ ಅಂತ ಹೇಳ್ತಾರೆ. ಯಾರ ಮಾತನ್ನು ಕೇಳಬೇಕು? ಎಲ್ಲರ ಆಗು ಹೋಗುಗಳನ್ನ, ಬೇಕೋ ಬೇಡಗಳನ್ನ ನಾವೆಲ್ಲನೂ ನಿಭಾಯಿಸ್ಕೊಂಡು ನಮಗೋಸ್ಕರ ನಾವು ಏನು ಮಾಡ್ದೀವಿ ಅಂತಂತ ರಾತ್ರಿ ಮಲ್ಕೊಳ್ಳೋವಾಗಲೋ ಇಲ್ಲ ಕೂತಿರ್ಬೇಕಾರೆ ಯೋಚನೆ ಮಾಡಿದ್ರೆ ಏನೂ ಇಲ್ಲ. ಆ ಎಲ್ಲ ಬೇಕು ಬೇಡಗಳ ಮಧ್ಯದಲ್ಲಿ ಅಬ್ಬಾ ಇವತ್ತು ಕೆಲಸ ಆಯ್ತಪ್ಪ, ಎಲ್ಲರದ್ದು ಸಮಾಧಾನ ಆಯ್ತಪ್ಪ ಅಂತ ಖುಷಿ ಪಡ್ತೀವಿ. ಆದರೆ ಹೊಟ್ಟೆ ಕಾವು ಕಾವು ಅಂತಿರುತ್ತೆ, ಅದನ್ನು ಯೋಚನೆ ಮಾಡಲ್ಲ. ತಲೆ ಕಿಚಿ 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 ಆಗ್ತಾ ಇರುತ್ತೆ, ಎಣ್ಣೆ ಹಾಕ್ತಾನೆ, ಅದನ್ನು ವಾರಕ್ಕೊಂದ್ಸಲ ಹಾಕೋಣ ಅಂತ ಇಟ್ಕೊಂಡಿರ್ತೀವಿ. ಅದ್ರ ಮೇಲೆ ಆವಾಗನೇ ಏನಾಗುತ್ತೆ, ಅಯ್ಯೋ ಟೈಮ್ ಇದೆ ತಡಪ ಒಂಚೂರು ಎಣ್ಣೆ ಹಾಕೊಂಬಿಡೋಣ ಅಂತ. ಓಹ್ ಅಯ್ಯೋ ನಾಳೆ ಆಫೀಸ್ಗೆ ಹೋಗ್ಬೇಕಪ್ಪ, ಅಯ್ಯೋ ಬಟ್ಟೆ ಐರನ್ ಮಾಡಿಲ್ಲ, ಅಯ್ಯೋ ಈ ಫೈಲ್ ರೆಡಿ ಮಾಡಿಲ್ಲ, ಛೇ ನಾಳೆ ತಿಂಡಿಗೆ ಏನು ಮಾಡೋದು, ಅಡುಗೆಗೆ ಏನು ಮಾಡೋದು. ಬಟ್ ಆ ಒಂದು ಇದ್ರಲ್ಲೂ ಸಹ ನಮ್ಮನ್ನು ನಾವು ಆಲೋಚನೆ ಮಾಡ್ಬೇಕಾದ್ರೆ ಅದೇ ಹೋಗುತ್ತೆ, ಅದು ನಂದೇ ಅಂತ ಭಾವನೆ ಮಾಡ್ಕೊಂಬಿಟ್ಟಿರ್ತೀವಿ ಹೆಣ್ಮಕ್ಳು. ಹಾಗಾಗಿ ಹೇಳೋದು, ನಮ್ಮನ್ನು ನಾವು ಫಾಲೋ ಮಾಡ್ಕೋಬೇಕು ಅಂದರೆ, ನಮ್ಮನ್ನು ನಾವು ಅರ್ಥ ಮಾಡ್ಕೋಬೇಕು, ನಮಗೋಸ್ಕರ ನಾವು ಏನಾದರೂ ಮಾಡ್ಕೋಬೇಕು ಅಂದರೆ ದಯವಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಕೆಲವೊಂದು ಡಯಟ್ಗಳನ್ನು ಮಾಡಿ, ಒಂದು ಬಿಸಿ ಬಿಸಿ ನೀರು ಕುಡಿಯೋದು ಆಗಿರ್ಬೋದು. ಯಾವಾಗಲೂ ಅಷ್ಟೇ ಬಿಸಿ ನೀರು ಕುಡಿತಾನೆ ಬನ್ನಿ, ಮೈ ಹಗುರ ಆಗುತ್ತೆ. ದಪ್ಪ ಸಣ್ಣ ಅನ್ನೋ ಪ್ರಶ್ನೆ ಅಲ್ಲ, ಮೈ ಹಗುರ ಆಗುತ್ತೆ, ಬೊಜ್ಜಿನ ಅಂಶ ಕಡಿಮೆ ಆಗುತ್ತೆ, ಶೀತದ ಅಂಶ ಕಡಿಮೆ ಆಗುತ್ತೆ, ತಲೆನೋವು ಕಡಿಮೆ ಆಗುತ್ತೆ, ಬೆನ್ನು, ಸೊಂಟ ನೋವು, ಮೈಕೈ ನೋವು ಅವೆಲ್ಲವೂ ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬಂದು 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 ಕೊನೆಗೊಂದಿಂದ ಅದು ನಿಮ್ಮ ಶರೀರದಿಂದ ಹೋಗಿರೋದೇ ಗೊತ್ತಾಗೋದಿಲ್ಲ. ಎಲ್ಲಿಗೆ ಹೋಗಲಿ ಎಲ್ಲಿಗೆ ಬರಲಿ ಬಿಸಿ ನೀರು ಕುಡೀರಿ. ಮನೆಯಲ್ಲೂ ಅಷ್ಟೇ ಯಾವಾಗಲೂ ಬಿಸಿ ನೀರು ಕುಡೀರಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿದ್ಬಿಟ್ಟು ಯಾವಾಗಲೂ ಮಿಕ್ಕಿದ ಟೈಮಲ್ಲೆಲ್ಲ ತಣ್ಣೀರು ಕುಡಿಯೋಂಗೆ ಮಾಡ್ಕೋಬೇಡಿ, ಆಯಿತಾ? ಇನ್ನೊಂದು ವಾಕಿಂಗ್ ಮಾಡೋದು. ವಾಕಿಂಗ್ ಮಾಡೋಕ್ಕಾಗಲಿಲ್ಲ, ಮನೆಯಲ್ಲೇ ಒಂದು ಸಣ್ಣದಾಗಿ ವ್ಯಾಯಾಮ, ಪ್ರಾಣಾಯಾಮನೋ ಯೋಗಾಸನನೋ ಏನೋ ಒಂದು ಮನೆಯಲ್ಲಿ ಮಾಡ್ತಕ್ಕಂತಹ ನಿಮ್ಗೆ ಅನುಕೂಲವಾಗಿರ್ತಕ್ಕಂಥದ್ದನ್ನು ನೀವು ಮಾಡ್ಕೊಳ್ಳಿ. ಊಟದಲ್ಲಿ ಆದಷ್ಟು ಪಥ್ಯವನ್ನು ಇರಿ. ಆದಷ್ಟು ನಿಮಗೆಲ್ಲ ಕೆಲಸಗಳು ಆದ ಮೇಲೆ ಟೈಮು ಸರಿಯಾಗಿ ಊಟ ಮಾಡೋದನ್ನು ಫಸ್ಟ್ ಕಲಿಬೇಕು. ಈ ಎಲ್ಲ ಕಲ್ತು ಬಿಟ್ರೆ ಅಂತಂದರೆ, ಟೈಮು ಸರಿಯಾಗಿ ಊಟ ಮಾಡೋದನ್ನು ನಾವು ಕಲಿತೀವಿ ಅಂತಂದರೆ ನಮ್ಗೆ ಯಾವ ರೋಗನೂ ಬರಲ್ಲ. ಯಾಕೆಂದರೆ ನಾವು ಮಲಿಕೊಂಡ್ರೆ ಮನೆ ಬಿದ್ದೋಗ್ಬಿಡ್ತು, ಕೊನೆ ಲಾಸ್ಟ್ನಿಂದ ಯಾವ ಇದೇ ಪುರಾಣ ಅಂದ್ಬಿಡ್ತಾರೆ ಗಂಡಸರು. ಅದಕ್ಕೆ ಹೇಳ್ತಿರೋದು ಫಸ್ಟು ನಮ್ಮ ಆರೋಗ್ಯ, ನಮ್ಮ ಆರೋಗ್ಯ, ನಮ್ಮ ಆರೋಗ್ಯದ ಜೊತೆ ಜೊತೆಗೆ ಮನೆ, ಮನೆಯ ಜೊತೆಗೆ ಜೊತೆಗೆ ನಮ್ಮನ್ನು ಈ ರೀತಿ ನಾವು ನೋಡ್ಕೊಂಡು ಹೋಗ್ತಾ ಇರಬೇಕು. ಆದರೆ ಹೆಣ್ಮಕ್ಳು ಆ ಥರ ಮಾಡೋಕ್ಕೆ ಆಗ್ತಾನೇ ಇಲ್ಲ. ಎಷ್ಟು ಜನ ಹೆಣ್ಮಕ್ಳು ಅದ್ರ ಜೊತೆಗೆ ನಾವು ನಮ್ಮ ಜೊತೆಗೆ ಅದು ಅಂತ ಬದುಕ್ತಿದ್ದೀರಾ ಹೇಳಿ? ಖಂಡಿತ ಇಲ್ಲ. ಫಸ್ಟ್ ಅವ್ರದ್ದೆಲ್ಲ ಆಗ್ಬಿಡಲಿ, ಆಮೇಲೆ ನಂದು. ಫಸ್ಟೆಲ್ಲ ಅವ್ರದ್ದೆಲ್ಲ ಆಗ್ಬಿಡಲಿ, ಆಮೇಲೆ ನಂದು. ಖಂಡಿತ ಆ ಥರ ತಪ್ಪನ್ನು ಮಾಡಬೇಡಿ. ತಿಂಡಿ ಎಲ್ಲರಿಗೂ ತಿಂಡಿ ಹಾಕ್ಕೊಡ್ತಾ ಇದ್ದಂಗೆ ತಟ್ಟೆ ತೊಗೊಂಡು ಸಿಂಕಿಗೆ ಹಾಕ್ಬಿಟ್ಟು ಫಸ್ಟು ನೀವು ಹೊಟ್ಟೆ ತಿಂದ್ಬಿಡಿ, ಆಯಿತಾ? ಅಯ್ಯೋ ಪೂಜೆ ಮಾಡಿಲ್ಲ, ಪೂಜೆ ಮನೇಲಿ ಯಾರೊಬ್ಬರು ಮಾಡಿರ್ತಾರಲ್ವ, ನಿಮ್ಮ ಗಂಡ ದೀಪ ಹಚ್ಚೋಗಿರ್ತಾರೆ, ಒಂದು ಊದ್ಬತ್ತಿ ಹಚ್ಚಿರ್ತಾರೆ, ಏನೋ ಒಂದು ಪೂಜೆ ಮಾಡಿರ್ತಾರೆ. ಮನೇಲಿರೋ ಮಕ್ಕಳಿಗೆಲ್ಲ ಅಭ್ಯಾಸ ಮಾಡಿಸಿ ಅದನ್ನೆಲ್ಲನೂ, ಆಯಿತಾ? ಏನೇ ಕೆಲಸಗಳಿದ್ರೂ ಏನೇ ಇರಲಿ, ದಿನಾ ಪೂಜೆ ಮಾಡಬೇಕು ಅಂತಲ್ಲ, ವಾರಕ್ಕೊಂದಿನ ನಿಮ್ಮ ಮನೆ ದೇವರಿಗೆ ಅಂತ ಒಂದು ಪೂಜೆ ಇಟ್ಕೊಳ್ಳಿ, ನಿಮ್ಮ ಇಷ್ಟ ದೇವರಿಗೆ ಅಂತ ಒಂದು ದಿನ ಪೂಜೆ ಇಟ್ಕೊಳ್ಳಿ. ಹಸ್ಕೊಂಡು ಮಾತ್ರ ಇರಬೇಡಿ. ಟೈಮು ಸರಿಯಾಗಿ ಮಕ್ಕಳು ಹೋಗ್ತಿದ್ದಂಗೆ, ಗಂಡ ರೆಡಿಯಾಗಿ ಹೋಗ್ತಿದ್ದಂಗೆ ಆದಷ್ಟು ಬೇಗ ತಿಂಡಿ ಮಾಡಿ. ಕರೆಕ್ಟಾಗಿ 10 ಗಂಟೆ, ಒಮ್ಮೆ ಎಷ್ಟು ಗೊತ್ತಾ, 8, 8:30ಗೆಲ್ಲ ತಿಂಡಿ ಮಾಡಿಬಿಟ್ಟು ನಿಮ್ಮ ಡ್ಯೂಟಿಗೆ ಅಂತ 10 ಗಂಟೆಗೆ ನೀವು ಹೊರಟ್ಬಿಡ್ತೀರ, ಆಯಿತಾ? ನೀವು ಆಫೀಸಲ್ಲಿ ಇರಬೇಕು 10 ಗಂಟೆ, 9:30 10 ಗಂಟೆ ಆಫೀಸಲ್ಲಿ ಇರಬೇಕು ನೀವು. ಆ ರೀತಿ ಮಾಡ್ಕೊಳ್ಳಿ. ಆಫೀಸ್ಗೆ ಹೋಗ್ಬಿಟ್ಟು ತಿನ್ನೋದು, ಅಥವಾ ಆಫೀಸ್ಗೆ ಹೋಗ್ಬಿಟ್ಟು ತಲೆ ಬಾಚ್ಕೊಳ್ಳೋದು, ತಲೆ ಬಾಚ್ತಾನೆ ಓಡೋಗೋದು, ಸೀರೆ ಪಿನ್ ಮಾಡೇ ಇರೋದಿಲ್ಲ, ಅದು ಸರಿಯಾಗಿ ಅರ್ಧ ಏನೇನೋ ಹೇಳ್ಕೊಬೇಕಂತಂದರೆ ಸರಿಯಾಗಿ ಸೀರೆ ಪಿನ್ನ ಸರಿಯಾಗಿ ಕೂತಿರಲ್ಲ, ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಓಡೋಗೋದು, ತಲೆನೇ ನೆಟ್ಟು ಬಾಚಿರೋದಿಲ್ಲ, ಮುಖಕ್ಕೊಂದು ಮೇಕಪ್ಪು ಸರಿಯಾಗಿ ಮಾಡ್ಕೊಂಡಿರಲ್ಲ. ಆ ಥರ ಎಲ್ಲ ಆ ಥರಗಳನ್ನು ಬೇಡ. ನಮಗೋಸ್ಕರ ನಾವು ಟೈಮನ್ನು ನಾವು ಖಂಡಿತ ಸ್ಪೆಂಡ್ ಮಾಡಲೇಬೇಕು, ಕೊಡಲೇಬೇಕು. ಪ್ರತಿಯೊಂದಕ್ಕೂ ನಾವು ಕೊಡಲೇಬೇಕು. ಪ್ರತಿಯೊಂದು ಊಟದಿರ್ಬೋದು, ತಿಂಡಿ ಇರ್ಬೋದು, ವ್ಯಾಯಾಮ ಇರ್ಬೋದು, ನಮಗೋಸ್ಕರ ನಾವು ಫಾಲೋ ಮಾಡಬೇಕು. ಇನ್ನೊಬ್ರಿಗೋಸ್ಕರ ನಾವು ನೋಡೋದಲ್ಲ, ನಮ್ಮನ್ನು ನಾವು ನೋಡ್ಕೊಂಡಾಗ ಇನ್ನೊಬ್ಬರನ್ನ ಅವ್ರ ನಮ್ಮಲ್ಲಿ ಅವ್ರನ್ನ ನಾವು ಕಂಡಾಗ ಮಾತ್ರ ನಮ್ಮ ಜೀವನ ಚೆನ್ನಾಗೋದು. ಬರೀ ಅವ್ರಿಗೋಸ್ಕರ ತ್ಯಾಗ ಮಾಡ್ತಾ ಕೂತ್ಕೊಂಡ್ರೆ ನಮ್ಮನ್ನು ಯಾರು ನೋಡೋಕೆ ಬರ್ತಾರೆ? ಕಟ್ಕೊಂಡಿರೋನು ನೋಡೋಕೆ ಬರಲ್ಲ, ನಾವು ಎತ್ತಿರೋ ಮಕ್ಕಳು ಸಹ ಖಂಡಿತ ನೋಡೋಕೆ ಬರೋದಿಲ್ಲ. ನಾವಿರೋದೇ ಅವರ ಸೇವೆ ಮಾಡೋದಕ್ಕೆ ಅಂತ ಬಂದ್ಬಿಟ್ಟಿರುತ್ತೆ ಮನಸ್ಸಲ್ಲಿ. ನಾವು ಅದನ್ನು ಅವರನ್ನು ಗೌರವ ಉಳಿಸ್ಕೊಂಡು ಅವರನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂದ್ರೆ ನಮ್ಮನ್ನು ನಾವು ನೋಡ್ಕೋಬೇಕು. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ದೇಹದಲ್ಲಿ ದೇಹಕ್ಕೆ ಆಯಾಸ ಆದಾಗ ರೆಸ್ಟ್ ಮಾಡೋದು, ಆವಾಗವಾಗ ನೀರು ಕುಡಿತಾ ಇರೋದು, ಬಿಸಿ ನೀರು ಕುಡಿತಾ ಇರೋದು, ಶರೀರಕ್ಕೆ ಎಷ್ಟು ನೀರು ಸೇರುತ್ತೋ ಅಷ್ಟು ಸಹ ನಮ್ಮ ಬೊಜ್ಜು ಕರಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಇದು ಮಾಡಿಬಿಡ್ತಾರೆ, ಏನಂತ ನಾನು ಪದೇ ಪದೇ ಯೂರಿನ್ಗೆ ಹೋಗ್ಬೇಕಾಗುತ್ತೆ, ಯೂರಿನ್ ಪಾಸ್ ಮಾಡಬೇಕಾಗುತ್ತೆ ಅಂತ ನೀರೇ ಕುಡಿಯೋದಿಲ್ಲ. ಆ ಥರ ತಪ್ಪು ಕೆಲಸನ ಮಾಡೋದಕ್ಕೆ ಹೋಗಬೇಡಿ. ಟೈಮು ಸರಿಯಾಗಿ ಚೆನ್ನಾಗಿ ನೀರು ಕುಡಿತಾ ಬನ್ನಿ, ಒಂದೊಂದೇ ಗುಟುಕು ಒಂದೊಂದೇ ಗುಟುಕು ಅರ್ಧ ಗಂಟೆಗೆ ಒಂದ್ಸಲ ನೀರು ಕುಡಿತಾ ಬನ್ನಿ. ಶರೀರಕ್ಕೆ ಬೇಕಾಗಿರೋ ನೀರಿನಂಶ ಸಿಗುತ್ತೆ. ಪದೇ ಪದೇ ಏನು ಯೂರಿನ್ ಪಾಸ್ ಮಾಡೋ ಅವಶ್ಯಕತೆ ಇಲ್ಲ. ಒಂದೇ ಸಲ ಘಟ ಘಟ ಅಂತ ಕುಡಿದ್ರೆ ನೀರು ಆ ಥರ ಆಗೋದು. ವಾರಕ್ಕೊಂದ್ಸಲ ನಿಮ್ಮ ಫೇಶಿಯಲ್ ಮಾಡ್ಕೊಳ್ಳೋದು, ನೀಟಾಗಿ ತಲೆಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡೋದು, ಮೈಂಡ್ ಫ್ರೆಶ್ ಮಾಡಿಕೊಂಡು ವಾರಕ್ಕೊಂದ್ಸಲ ಏನಾದರೂ ಆಗಲಿ ಒಂದು ರಿಲ್ಯಾಕ್ಸ್ ಮೂಡಲ್ಲಿ ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು, ಒಂದು ಒಳ್ಳೆ ಪಾಸಿಟಿವ್ನ ನೆನೆಸ್ಕೊಂಡು ಆ ಮೈಂಡಲ್ಲಿ ರಿಲ್ಯಾಕ್ಸ್ ಮಾಡ್ಕೊಂಡಾಗ ಅದ್ರ ಖುಷಿನೇ ಬೇರೆ ಆಯಿತಾ. ನನ್ನ ತಲೆನೋವಿದೆ, ಮೈ ಕೈ ನೋವಿದೆ ಅಂತಂತೆಲ್ಲ ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ. ಅದಕ್ಕೆ ಏನೇನು ಬೇಕು ಎಲ್ಲನೂ ನೀವು ಪ್ರಿಪೇರ್ ಆಗಿ ಹೊರಗಡೆ ಹೋಯ್ತಾ ಸ್ವಲ್ಪ ಹತ್ತಿ ಇಟ್ಕೊಳ್ಳೋದು, ಕಿವಿನಲ್ಲಿ ಬಿಸಿ ಬಿಸಿಯಾಗಿರೋದೇ ಊಟ ಮಾಡೋದು, ಬಿಸಿ ಕಾಫಿ ಕುಡಿಯೋದು, ಬಿಸಿ ನೀರು ಕುಡಿಯೋದು, ಆಮೇಲೆ ಆಲೂಗೆಡ್ಡೆ, ಬದನೆಕಾಯಿ, ಕುಂಬಳಕಾಯಿ, ಸೋರೆಕಾಯಿ ಇಂಥವುಗಳಿಂದ ದೂರ ಇರೋದು, ಹೊರಗಡೆ ತಿಂದೇ ಇರೋ ಹಾಗಿರೋದು, ಆ ಥರ ಎಲ್ಲ ಸ್ವಲ್ಪ ನೋಡ್ಕೊಳ್ಳಿ. ಹಾಗಾದರೆ ಹೊರಗಡೆ ತಿಂಡಿ ತಿನ್ನಲೇಬಾರ್ದು ಅಂದರೆ ತಿನ್ನಿ, ಖಂಡಿತ ತಿನ್ನಬೇಕು, ಇಲ್ಲ ಅಂತಲ್ಲ. ಡೈಲಿ ಬೇಕು ಅಂತ ಮಾತ್ರ ಅನ್ನೋದಕ್ಕೆ ಹೋಗಬೇಡಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರು ನಮಗೋಸ್ಕರ ನಾವು ಬದುಕ್ತೀವೋ, ನಮಗೋಸ್ಕರ ನಾವು ಬಾಳ್ತೀವೋ, ನನ್ನನ್ನು ನಾವು ಪ್ರೀತಿಸ್ತೀವೋ, ನನಗೆ ನಾನು ಗೌರವ ಕೊಡ್ತೀವೋ, ಅವತ್ತಿಗೆ ನಾವು ಚೆನ್ನಾಗಿರೋದು, ನಾವು ಸುಂದರವಾಗಿರೋದು, ನಮ್ಮ ಕನಸುಗಳು ಈಡೇರೋದು, ನನ್ನ ಆರೋಗ್ಯ ಚೆನ್ನಾಗಿರೋದು ಅಂತಲೇ ಹೇಳ್ತೀನಿ. ಮೊದಲು ಮಾಡಬೇಕಾಗಿರೋದು ನನ್ನನ್ನು ನಾನು ಪ್ರೀತಿಸಬೇಕು, ನನ್ನನ್ನು ನಾನು ಗೌರವಿಸ್ಬೇಕು. ನನ್ನನ್ನು ನಾನು ಗೌರವ ಯಾವತ್ತು ಕೊಡಲ್ವೋ, ನನ್ನನ್ನು ನಾನು ಪ್ರೀತಿಸಲ್ವೋ, ನನ್ನನ್ನು ಇನ್ಯಾರು ಪ್ರೀತಿಸ್ತಾರೆ? ನಾನೇ ಪ್ರೀತಿಸಲಿಲ್ಲ ಅಂತ ನನ್ನನ್ನು ನಾನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಇನ್ಯಾರು ಚೆನ್ನಾಗಿ ನೋಡ್ಕೋತಾರೆ? ನಮ್ಮನ್ನು ನಾವೇ ಕಾಪಾಡ್ಕೊಳ್ತಾ ಬರಬೇಕು. ಇದು ಪ್ರತಿಯೊಂದು ಹೆಣ್ಣುಮಕ್ಕಳಲ್ಲೂ ನಾನು ಹೇಳ್ತಿರತಕ್ಕಂಥದ್ದು ಪ್ರೀತಿಯ ಮನವಿ ಅಂತ ತಿಳ್ಕೊಳ್ಳಿ. ನಮಗೋಸ್ಕರ ನಮ್ಮ ಟೈಮ್ ಇಲ್ಲ ಅನ್ನೋ ಮಾತನ್ನು ಬಿಡಿ. ಟೈಮ್ ಎಲ್ಲರಿಗೂ 20 ಗಂಟೆ 24 ಗಂಟೆನೇ ಇರೋದು. ಅದನ್ನು ನಾವು ಪ್ರತಿಯೊಂದೂ ಮ್ಯಾನೇಜ್ ಮಾಡಿಕೊಂಡು ನಮಗೋಸ್ಕರ ಅಂತ ಸ್ವಲ್ಪ ಟೈಮನ್ನು ಎತ್ತಿಡಬೇಕು. ಒಂದು ಒಳ್ಳೆ ಸ್ಯಾರಿ ಹಾಕ್ಕೊಳ್ಳೋದು, ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು, ಒಳ್ಳೆ ಡ್ರೆಸ್ ಹಾಕ್ಕೊಳ್ಳೋದು, ಒಂದು ಒಳ್ಳೆ ಮೇಕಪ್ ಮಾಡ್ಕೊಳ್ಳೋದು, ಕಣ್ಣಿಗೆ ಕಾಜಲ್ ಹಾಕ್ಕೊಳ್ಳೋದು, ಡೈಲಿ ಬೆಳಿಗ್ಗೆ ಎದ್ದ ತಕ್ಷಣವೇ ಒಂದು ಹಣೆಗೆ ಸಿಂಧೂರ ಇಟ್ಟು ಹಣೆಗಿಟ್ಟು ತಲೆ ಬಾಚಿ, ನೈಟಿನೇ ಆಗಿರಲಿ, ಡೈಲಿ ನೈಟಿನೇ ಮನೆಯಲ್ಲಿ ನೈಟಿ ಹಾಕ್ಕೊಳ್ಳೋದೇ ಆಗಿರಲಿ, ಇಲ್ಲ ಅಂತಲ್ಲ, ನೀಟಾಗಿ ಎದ್ದು ರೆಡಿ ಮಾಡ್ಕೊಳ್ಳೋದು, ಇದೆಲ್ಲ ನಮ್ಮನ್ನು ಗೌರವ. ಆ ಒಂದು ಪಾಸಿಟಿವ್ ಎನರ್ಜಿ ಇರುತ್ತಲ್ಲ, ಅದು ನೋಡೋದಕ್ಕೆ ಒಂದು ಖುಷಿ. ನಮ್ಮನ್ನು ನಾವು ಕನ್ನಡಿ ನೋಡ್ಕೊಂಡಾಗ ಅಷ್ಟೇ ಖುಷಿ ಆಗುತ್ತೆ. ಜೊತೆಗೆ ಅಯ್ಯೋ ಬಾಯಿ ಗಬ್ಬೊಡಿತಾ ಇದೆಯಪ್ಪ, ಅಯ್ಯೋ ಮುಖ ತೊಳೆದಿಲ್ಲಪ್ಪ, ಅಯ್ಯೋ ತಲೆ ಬಾಚಿಲ್ಲಪ್ಪ ಅನ್ನಂಗಿಲ್ಲ. ಅದೇ ಫ್ರೆಶ್ ಆಗೋಗಿ ಎಲ್ಲದರಲ್ಲೂ ನೀವು ಖುಷಿ, ಎಲ್ಲ ಕೆಲಸದಲ್ಲೂ ನೀವು ಪಾಸಿಟಿವ್ ಆಗಿರೋದು ಮಾಡ್ತೀರಾ. ಎಲ್ಲದರಲ್ಲೂ ಒಂದು ಪಾಸಿಟಿವ್ ಅಂತ ಬಂದಾಗ ರಾತ್ರಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತೀರಾ, ಬೆಳಿಗ್ಗೆ ಎದ್ದು ನೆಮ್ಮದಿಯಾಗಿ ಬೇಗ ಏಳ್ತೀರಾ. ಇದೇ ನಾನು ಹೇಳೋದು, ಪ್ರತಿಯೊಂದು ಹೆಣ್ಮಕ್ಳಿಗೆ ಎಷ್ಟು ಹೇಳಿದ್ರೂ ಸಾಲಲ್ಲ ಈ ಮಾತನ್ನು, ಯಾವ ರೀತಿ ಹೇಳಿದ್ರೂ ಮುಗಿಯೋದಿಲ್ಲ. ಹೇಳ್ತಾ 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 ಇನ್ನೂ ಒಂದು 20 ನಿಮಿಷ ಅಲ್ಲ, 1 ಅವರ್ ಆದರೂ ನನಗೆ ಟೈಮ್ ಸಾಕಾಗೋದಿಲ್ಲ. ದಯವಿಟ್ಟು ಪ್ರತಿಯೊಂದು ಹೆಣ್ಮಕ್ಳು ಮನವಿ, ಪ್ರೀತಿಯ ಮನವಿ, ಪ್ರೀತಿಯ ಮನವಿ, ಗೌರವ ಕೊಡಿ, ಬೇರೆಯವ್ರಿಗಲ್ಲ, ನನ್ನನ್ನು ನಾನು ಗೌರವಿಸ್ತೀನಿ, ನನ್ನನ್ನು ನಾನು ಪ್ರೀತಿಸ್ತೀನಿ, ನನ್ನನ್ನು ನಾನು ನನ್ನಲ್ಲೇ ನಾನು ಆರಾಧಿಸ್ಕೊಳ್ತೀನಿ. ನನ್ನನ್ನು ಯಾರು ನನ್ನನ್ನು ಗೌರವ ಕೊಡಬೇಕಾಗಿಲ್ಲ, ನಾವು ನಾವು ಗೌರವ ಕೊಟ್ಕೊಂಡ್ರೆ ಹೊರಗಡೆಯಿಂದ ತನ್ನ ತಾನೇ ಬಂದ್ಬಿಡುತ್ತೆ ಅಲ್ವಾ? ಟೈಮು ಸರಿ ಊಟ ಮಾಡೋದು, ಟೈಮು ಸರಿ ನಿದ್ರೆ ಮಾಡೋದು, ಮೈಕೈ ನೋವು ಬಂದಾಗ, ಜ್ವರ ಬಂದಾಗ ಹಾಸ್ಪಿಟ್ಲಿಗೆ ಹೋಗಿ ಮೆಡಿಷನ್ ತೊಗೊಳ್ಳೋದು, ವಾಸಿ ಆಗುತ್ತೆ ಬಿಡು, ನಾಳೆ ಹೋಗ್ತೀನಿ ಬಿಡು, ಇವತ್ತು ಹೋಗ್ತೀನಿ ಬಿಡು ಅಂತ ಅನ್ನಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಕೆಲವರಿಗೆ ಕಾಫಿ ಆಗುತ್ತೆ, ಕೆಲವರಿಗೆ ಟೀ ಆಗುತ್ತೆ. ಆ ಥರದ್ದು ಟೀ ಕಾಫಿ ಕುಡಿಯೋ ಅಭ್ಯಾಸ ಇದ್ದರೆ ಖಂಡಿತ ಮಾಡಿ. ಅಯ್ಯೋ ಬಿಡು ಅವ್ರಿಗಾಗಲಿ ನನಗೇನು ಬೇಡ ಅಂತ ಅನ್ನೋದಲ್ಲ, ಅವೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಅಯ್ಯೋ ಬಿಡು ಹೋಯ್ತಾ ಹೋಯ್ತಾ ತಿನ್ಕೊಂಡ್ರಾಯ್ತು, ಇಲ್ಲ ಬಸ್ಸಲ್ಲಿ ಕೂತ್ಕೊಂಡು ತಿನ್ಕೊಂಡ್ರಾಯ್ತು, ಟ್ರೈನಲ್ಲಿ ಕೂತ್ಕೊಂಡು ತಿನ್ಕೊಂಡ್ರಾಯ್ತು, ಇಲ್ಲ ಆಫೀಸಲ್ಲಿ ಹೋಗಿ ತಿಂದ್ರಾಯ್ತು, ಅವೆಲ್ಲ ಮಾಡಬೇಡಿ. ನೀಟಾಗಿ ಡ್ರೆಸ್ಸಾಗಿ ನೀಟಾಗಿ ಮೇಕಪ್ ಮಾಡಿಕೊಂಡು ನನ್ನನ್ನು ನಾನು ಗೌರವಿಸ್ಕೊಂಡು ಪ್ರೀತಿಸ್ಕೊಂಡು ಯಾವತ್ತು ಹೋಗ್ತೀವೋ ಅವತ್ತೇ ನಮ್ಮ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾ ಈ ಪುಟ್ಟ ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you.